ಕ್ರಿಸ್ಮಸ್ ಮಾಡೋದು ಇದೇನು ಮೊದಲನೇದಲ್ಲ. ಕ್ರೈಸ್ತರ ಮೇಲೆ ಎಲ್ಲ ಕಡೆ ಹಲ್ಲೆಗಳು ನಡೀತಾ ಇದೆ. ಚರ್ಚ್ ಮೇಲೆ, ಅವ್ರು ಎಲ್ಲಾದರೂ ಧಾರ್ಮಿಕ ಏನಾದರೂ ಮಾಡ್ತಾ ಇದ್ರೆ ಅದ್ರ ಮೇಲೆ, ಅವ್ರ ಸ್ಕೂಲುಗಳ ಮೇಲೆ, ಇದೆಲ್ಲ ಒಂದು ರೀತಿಯಲ್ಲಿ ಗೂಂಡಾಗಿರಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕೆ ಆವಾಜ್ ಸುದ್ದಿವಾಹಿನಿ. ಕ್ರಿಸ್ಮಸ್ ಸಮುದಾಯದ ಮೇಲೆ ನಡೆಯುತ್ತಿರುವ ಹಲ್ಲೆಗಳ ಖಂಡನೆ ಸೈಯದ್ ಶಫಿವುಲ್ಲಾ. ದೇಶದಲ್ಲಿ ಕ್ರಿಸ್ಮಸ್ ಸಮುದಾಯದ ಮೇಲೆ ನಡೆಸುತ್ತಿರುವ ಹಲ್ಲೆಗಳನ್ನು ತೀವ್ರವಾಗಿ ಖಂಡಿಸಿ ಸಾಮಾಜಿಕ ಹೋರಾಟಗಾರ ಸೈಯದ್ ಶಫಿವುಲ್ಲಾ ಅವರು ಮಾತನಾಡಿದರು. ಭಾರತ ದೇಶವು ಎಲ್ಲ ಜಾತಿ ಜನಾಂಗಗಳ ಶಾಂತಿಯ ತೋಟವಾಗಿದ್ದು, ಇಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ತನ್ನ ಧರ್ಮ ಮತ್ತು ಸಂಪ್ರದಾಯದಂತೆ ಹಬ್ಬಗಳನ್ನು ಆಚರಿಸುವ ಹಕ್ಕು ಸಂವಿಧಾನದಿಂದ ನೀಡಲಾಗಿದೆ ಎಂದು ಅವರು ತಿಳಿಸಿದರು. ಕೆಲವು ದುರುಳ ಶಕ್ತಿಗಳು ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ದೇಶದ ಸಂಸ್ಕೃತಿ ಮತ್ತು ಸಹಬಾಳ್ವೆಯನ್ನ ಹಾಳು ಮಾಡುವ ಪ್ರಯತ್ನ ಮಾಡುತ್ತವೆ. ಇಂತಹ ಕೃತ್ಯಗಳು ದೇಶದ ಏಕತೆ ಮತ್ತು ಶಾಂತಿಗೆ ಧಕ್ಕೆ ತರುತ್ತವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಈ ರೀತಿಯ ಘಟನೆಗಳ ವಿರುದ್ಧ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕಠಿಣ ಮತ್ತು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸೈಯದ್ ಶಫಿವುಲ್ಲಾ ಅವರು ಆಗ್ರಹಿಸಿದರು. ಬೆಂಗಳೂರಿನಿಂದ ರಶೀದ್ ಅಕ್ಕಿ ಅವರ ವರದಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಸೈಯದ್ ಶಫಿಯುಲ್ಲಾ. ನಾನು ನಮ್ಮ ಸುದ್ದಿವಾಹಿನಿ ಮೂಲಕ ತಮಗೆ welcome ಮಾಡ್ತೀನಿ.
ಧನ್ಯವಾದಗಳು.
ಸರ್, ಈಗ ನೀವು ನೋಡ್ತಾ ಇದ್ದೀರಿ, ಕ್ರಿಸ್ಮಸ್ ಡೇ ಆಚರಣೆ ಮಾಡಲಾಯಿತು. ಅದರಲ್ಲಿ ಚರ್ಚ್ಗಳಲ್ಲಿ ಆಮೇಲೆ ಕ್ರಿಶ್ಚಿಯನ್ಸ್ ಕಮಿಟಿ ಮೇಲೆ ಕೂಡ ಹಲ್ಲೆ ಆಗಿದೆ. ಈ ಹಲ್ಲೆಗೆ ನೀವು ಯಾವ ತರ ನೋಡ್ತಾ ಇದ್ದೀರಾ?
ನೋಡಿ, ಭಾರತದಲ್ಲಿ ಕ್ರೈಸ್ತರು ಕ್ರಿಸ್ಮಸ್ ಮಾಡೋದು ಇದೇನು ಮೊದಲನೇದಲ್ಲ. ಸಾವಿರಾರು ವರ್ಷಗಳಿಂದ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವಾಗಿಂದ ಕ್ರೈಸ್ತರು ಇದ್ದಾರೋ ಆವಾಗಿಂದ ಕ್ರಿಸ್ಮಸ್ ಮಾಡ್ಕೊಂಡು ಪ್ರತಿ ವರ್ಷ ಬರ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಮತ್ತೊಬ್ಬರಾಗಲಿ ಅದರಲ್ಲಿ ಭಾಗವಹಿಸಿ ಅವರು ಸಂತೋಷದಲ್ಲಿ ಜೊತೆಗೂಡೋದು ಸಾಮಾನ್ಯ. ಇಷ್ಟೆಲ್ಲ ಇದ್ದ ಮೇಲೆ ಇದು ಈ ಕೆಲವು ವರ್ಷಗಳಿಂದ, ಅದು 2014ರಿಂದ ಸ್ವಲ್ಪ ಸ್ವಲ್ಪ ಪ್ರಾರಂಭ ಆಯಿತು. ಈ ನಡುವೆ ಕ್ರೈಸ್ತರ ಮೇಲೆ ಎಲ್ಲ ಕಡೆ ಹಲ್ಲೆಗಳು ನಡೀತಾ ಇದೆ. ಚರ್ಚ್ ಮೇಲೆ, ಅವ್ರು ಎಲ್ಲಾದರೂ ಧಾರ್ಮಿಕ ಏನಾದರೂ ಮಾಡ್ತಾ ಇದ್ರೆ ಅದ್ರ ಮೇಲೆ, ಅವ್ರ ಸ್ಕೂಲುಗಳ ಮೇಲೆ, ಇದೆಲ್ಲ ಒಂದು ರೀತಿಯಲ್ಲಿ ಗೂಂಡಾತನ, ಗೂಂಡಾಗಿರಿ. ಇದರಲ್ಲಿ ಯಾರೂ ಅವರು ಕ್ರೈಸ್ತರು ಕ್ರಿಸ್ಮಸ್ ಮಾಡೋದ್ರಿಂದ ಯಾರಿಗೇನು ತೊಂದರೆ ಇದೆ? ಹಿಂದೂಗಳಿಗಾಗಲಿ, ಮುಸಲ್ಮಾನರಿಗಾಗಲಿ, ಸಿಖ್ರಿಗಾಗಲಿ, ಪಾರ್ಸಿಗಳಾಗಲಿ ಏನು ತೊಂದರೆ ಇದೆ? ಅವ್ರು ಬೇಕಾದರೆ ಅವ್ರ ಹಬ್ಬದಲ್ಲಿ ಅವ್ರು ಆಚರಣೆ ಮಾಡಬೇಕು, ಇವ್ರ ಹಬ್ಬಕ್ಕೆ ಇವ್ರು ಆಚರಣೆ ಮಾಡಬೇಕು. ಅವ್ರು ಆಚರಣೆ ಮಾಡುವಾಗ ಚರ್ಚ್ಗಳ ಹತ್ರ ಹೋಗಿ ಅಲ್ಲಿ ಹಾಡೋದು, ಡ್ಯಾನ್ಸ್ ಮಾಡೋದು, ಆಮೇಲೆ ಟಮಟೆ ಹೊಡೆಯೋದು, ಆಮೇಲೆ ಅವ್ರಿಗೆ ರೇಗಿಸೋದು, ಆಮೇಲೆ ಅವ್ರು ಮಾಡೋ ಎಲ್ಲ ಕಾರ್ಯಕ್ರಮಗಳಲ್ಲಿ ಅಡ್ಡಿಪಡಿಸೋದು, ಇದು ನಮ್ಮ ಭಾರತಕ್ಕೆ ಒಳ್ಳೇದಲ್ಲ. ಆಮೇಲೆ ನಮ್ಮ ಶಾಂತಿ ಕೆಡಿಸುವಂಥದ್ದು, ಭಾರತದಲ್ಲಿ ಶಾಂತಿ ಹಾಳು ಮಾಡುವಂಥ ಇದು ಕ್ರಮಗಳು. ಇಂಥದ್ರೆ ಈ ಗೂಂಡಾಗಳಿಗೆ ಎಲ್ಲ ಸರ್ಕಾರಗಳು, ನಮ್ಮ ಕರ್ನಾಟಕ ಸರ್ಕಾರ ಆಗಲಿ ಇಲ್ಲಿ ಅಥವಾ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ತಾ ಇರೋದ್ರಲ್ಲಿ ಕೂಡಲೇ ಕಡಿವಾಣ ಹಾಕಬೇಕು. ಇಲ್ಲದಿದ್ರೆ ಒಂದು ಇಲ್ಲಿನ ಶಾಂತಿ ವಾತಾವರಣ ಹಾಳಾಗುತ್ತೆ, ಎರಡನೇದು ಪೂರ್ತಿ ಪ್ರಪಂಚದಲ್ಲಿ ನಮ್ಮ ದೇಶದ ಹೆಸರು ಹಾಳಾಗ್ತಾ ಇದೆ. ಎಲ್ಲೋದ್ರೂ ಏನು ನಿಮ್ಮ ದೇಶದಲ್ಲಿ ಚರ್ಚ್ಗಳ ಮೇಲೆ ಅಟ್ಯಾಕ್ಸ್ ಆಗ್ತಾ ಇದೆಯಂತೆ ಅಂತ ಜನ ಮಾತಾಡ್ಕೊಳ್ತಾರೆ. ಇದೆಲ್ಲ ನಮ್ಗೆ ಒಳ್ಳೇದಲ್ಲ. ನಮ್ಮ ದೇಶಕ್ಕೆ ಒಳ್ಳೆ ಹೆಸರಿದೆ. ಏನು ಅಂದರೆ ಎಲ್ಲ ರೀತಿಯ ಜನ, ಎಲ್ಲ ರೀತಿಯ ಧರ್ಮಗಳು, ಎಲ್ಲ ಭಾಷೆಗಳಿರುವಂಥ ಒಂದು ದೇಶ, ಬಹಳ ದೊಡ್ಡ ದೇಶ, ಬಹಳ ಒಳ್ಳೆ ರೀತಿಯಲ್ಲಿ ಜನ ಇರ್ತಾರೆ ಅಂತ, ಶಾಂತಿ ಮತ್ತು ಸಹಬಾಳ್ವೆಯಿಂದ ಇರ್ತಾರೆ ಅಂತ ಒಳ್ಳೆ ಹೆಸರಿದೆ. ಈ ಹೆಸರನ್ನ ಹಾಳು ಮಾಡೋದಕ್ಕೆ ಕೆಲವು ಗೂಂಡಾಗಳು ಹಿಂದೂಗಳ ಹೆಸರು ಹೇಳ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲ ಹಿಂದೂಗಳು ಆ ರೀತಿ ಇಲ್ಲ. ಹಿಂದೂಗಳು ಬಹಳಷ್ಟು ಜನ ಶಾಂತಿ ಬಯಸೋರು, ಪ್ರೀತಿ, ಸಹಬಾಳ್ವೆ, ಇನ್ನೊಬ್ಬರಿಗೆ ಸ್ವಲ್ಪ ಸಹಾಯಕವಾಗುವಂಥ ಎಲ್ಲ ಹಿಂದೂಗಳು ಜಾಸ್ತಿ ಅಧಿಕವಾಗಿ ಹಾಗೆ ಇರೋದು, ಮುಸಲ್ಮಾನರು ಹಾಗೆ ಇರೋದು, ಕ್ರೈಸ್ತರು ಹಾಗೆ ಇರೋದು. ಅದರಲ್ಲಿ ಕೆಲವು ಗೂಂಡಾಗಳು ಎಲ್ಲರಲ್ಲೂ ಇರ್ತಾರೆ. ಈ ಗೂಂಡಾಗಳಿಗೆ ಕೂಡಲೇ ಕಡಿವಾಣ ಹಾಕಬೇಕು ಸರ್ಕಾರ. ಇಲ್ಲದೆ ಹೋದರೆ ನಮ್ಮ ಒಂದು ಶಾಂತಿ ಹಾಳಾಗುತ್ತೆ, ನಮ್ಮ ಭಾರತದ ಹೆಸರಾಗು ಹಾಳಾಗುತ್ತೆ. ಆಮೇಲೆ ಭಾರತದ ಜೊತೆಯಲ್ಲಿ ಬೇರೆ ರಾಷ್ಟ್ರಗಳ ಒಂದು ಇದು ಸಹಕಾರ ಅಥವಾ ಸ್ನೇಹ ಎಲ್ಲ ಹಾಳಾಗುತ್ತೆ. ಆದ್ದರಿಂದ ನಾನೊಬ್ಬನೇ ಅಲ್ಲ, ಪೂರ್ತಿ ಭಾರತದ ಎಲ್ಲ ಶಾಂತಿಪ್ರಿಯ ಜನನೂ ಈ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥದ್ದು ಏನಂದರೆ, ಕೂಡಲೇ ಇವ್ರ ಮೇಲೆ ಕಡಿವಾಣ ಹಾಕಬೇಕು, ಇವರಿಗೆ ಕಾನೂನು ಕ್ರಮ ಜರುಗಿಸ್ಬೇಕು. ಯಾರಿಗೂ ಮತ್ತೊಂದು ಧಾರ್ಮಿಕ ಸ್ಥಳದಲ್ಲಿ ಇನ್ನೊಂದು ಧರ್ಮದವ್ರು ಬಂದು ಗಲಾಟೆ ಮಾಡುವಂಥದ್ದು, ಕೂಗಾಡೋದು, ಡ್ಯಾನ್ಸ್ ಮಾಡೋದು ಅಥವಾ ಭಜನೆ ಮಾಡೋದು, ಇದಕ್ಕೆ ಅವಕಾಶ ಕೊಡಲೇಬಾರ್ದು. ಅದು ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಕ್ರೈಸ್ತರಾಗಲಿ, ಅವರವರು ಧಾರ್ಮಿಕ ಸ್ಥಳಗಳಲ್ಲಿ ಅವ್ರವ್ರು ಮಾಡ್ಕೊಳ್ಳಿ. ಬೇರೆ ಧಾರ್ಮಿಕ ಸ್ಥಳದಲ್ಲಿ ಹೋಗಿ ಕುಣಿಯೋದು, ಕುಣಿದಾಡೋದ್ರಿಂದ ಏನು ಅರ್ಥ ಏನು? ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ ಅಂತ ಇದು ಸರ್ಕಾರಕ್ಕೆ ಕಾಣಲ್ವಾ? ಸರ್ಕಾರದ ಯಾರು ಜವಾಬ್ದಾರರಿದ್ದಾರೋ, ಲಾ ಆ್ಯಂಡ್ ಆರ್ಡರ್ ಅವರು ನೋಡಬೇಕು. ಕೂಡಲೇ ಇದ್ರ ಬಗ್ಗೆ ಕ್ರಮ ಜರುಗಿಸಬೇಕು.
ಸಮಾಜಿ ಹೋರಾಟಗಾರ ಶಫಿಯುಲ್ಲಾ ಸಾಹೇಬರು, ಈ ಭಾರತ ಒಂದು ಶಾಂತಿಯ ತೋಟ, ಇಲ್ಲಿ ಎಲ್ಲ ಜನಾಂಗದವರು ಇಲ್ಲಿ ಇದ್ದಾರೆ. ಭಾರತ ದೇಶದಲ್ಲಿ ಇಂಥ ಕ್ರಿಶ್ಚಿಯನ್ಸ್ ಕಮಿಟಿ ಮೇಲೆ ಆಗಲಿ, ಆಮೇಲೆ ಚರ್ಚ್ಗಳಲ್ಲಿ ಘಟನೆ ಆಗೋದು, ಹಲ್ಲೆ ಆಗೋದು ಒಂದು ಖಂಡನೆ ಮಾಡಿದ್ದಾರೆ. ಸರ್ಕಾರ ಇದರ ಬಗ್ಗೆ ತಕ್ಷಣ ಕ್ರಮ ತಗೋಬೇಕು ಎಂದು ಸರ್ಕಾರಕ್ಕೆ ಇವರು ಮನವಿ ಮಾಡಿದ್ದಾರೆ.